ಈಗ ಈ ಕ್ಷಣದ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತದೆ. ಮಾಜಿ ಸಿಎಂ ಸದಾನಂದ ಗೌಡರು ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡುವ ಸಂದರ್ಭದಲ್ಲಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವರು ಉಚ್ಚಾಟನೆ ಆಗಬೇಕು, ಅದು ಬಾಕಿ ಇದೆ, ಕೆಲವರು ಆಗಬೇಕಿದೆ, ಅದು ಕೂಡ ಬಾಕಿ ಇದೆ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆ ಬಗ್ಗೆ ವರಿಷ್ಠರು ಹೇಳಬೇಕು. ಇಲ್ಲಿ ಎಲ್ಲರಿಗೂ ಎಚ್ಚರಿಕೆಯ ಸಂದೇಶ ಅಂತಲ್ಲ, ಅವಲೋಕಿಸಿಕೊಳ್ಳುವಂತ ಸಂದರ್ಭ ಇದು. ಒಂದು ಪಕ್ಷ ಒಬ್ಬ ರಾಜ್ಯಾಧ್ಯಕ್ಷನನ್ನ ನೇಮಕ ಮಾಡಿದ್ಮೇಲೆ ಆ ರಾಜ್ಯಾಧ್ಯಕ್ಷನ ವಿರುದ್ಧವಾಗಿ ಆ ಸ್ಥಾನದಲ್ಲಿ ಯಾರು ಇರ್ತಾರೆ ಅನ್ನೋದಲ್ಲ, ಆ ಸ್ಥಾನಕ್ಕೆ ಗೌರವವನ್ನ ಕೊಡಬೇಕು ಅನ್ನೋದು ಸದಾನಂದ ಗೌಡ ಅವರ ಮಾತುಗಳಲ್ಲಿ ಕಂಡು ಬರ್ತಾ ಇತ್ತು. ಇವತ್ತು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದ BY Vijendra ಅವರ ವಿರುದ್ಧ ನೇರವಾಗಿ ಹೊಂದಾಣಿಕೆ ರಾಜಕಾರಣವನ್ನ ಮಾಡಿಕೊಳ್ತಿದ್ದಾರೆ ಅನ್ನುವ ಆರೋಪವನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ರು. ಟೀಮನ್ನ ಕರ್ಕೊಂಡು ದೆಹಲಿಗೆ ಹೋಗಿ ಅಲ್ಲಿ ವರಿಷ್ಠರನ್ನ ಭೇಟಿ ಮಾಡಿ ಅವರನ್ನ ಕೆಳಗಿಳಿಸಿ ನಮ್ಮನ್ನ ಯಾರು ಮಾಡಿ ಅಂತೇಳಿ ಟೀಮ್ ಅನ್ನ ರೆಡಿ ಮಾಡ್ಕೊಂಡಿದ್ರು. ಅರವಿಂದ ಲಿಂಬಾವಳಿ ಅವರು ಹೋಗಿದ್ರು, ಕುಮಾರ್ ಬಂಗಾರಪ್ಪ ಅವರು ಹೋಗಿದ್ರು, NR Santosh ಕೂಡ ಹೋಗಿದ್ರು, ಹರೀಶ್, ಕೆಲವರು ಎಲ್ಲಾ ನಾಯಕರು ಕೂಡ ಹೋಗುವಂತ ಕೆಲಸಗಳು ಕೂಡ ಆಗಿತ್ತು. ಈಗ ಈ ಒಂದು ಬೆಳವಣಿಗೆ ಬಿಜೆಪಿ ಪಾಳ್ಯದಲ್ಲಿ ನೋಡಿ, ಅವರು ಇನ್ನೊಂದು ಮಾತು ಹೇಳಿದ್ರು, ಶಿಸ್ತಿನ ಪಕ್ಷದಲ್ಲಿ ಬೇಗ ಆಗಬೇಕಿತ್ತು, ಇದು ತಡವಾಗಿ ಆಗಿದೆ, ಡಿಲೇ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ನೋಡಿ, ಇದೇ ವಿಚಾರವಾಗಿ BY Vijendra ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಸಂಭ್ರಮ ಮಾಡುವಂತ ಸಂದರ್ಭ ಅಲ್ಲ ಅಂತ ಹೇಳಿ ಅವರು ಟ್ವೀಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡ್ತಾರೆ Shripad Patil. Patil, over to you.
S Nagendra Babu, ತಾವಾಗ್ಲೇ ಸದಾನಂದ ಗೌಡರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ, ಈ ಬೆಳವಣಿಗೆಯನ್ನ ಸಂಭ್ರಮಿಸಬೇಕು, ಅವಲೋಕಿಸಿಕೊಳ್ಬೇಕು ಅಥವಾ ಏನ್ ಮಾಡಬೇಕು ಅಂತ ಹೇಳಿ. ಸೊ ಈ ಸಂದರ್ಭದಲ್ಲಿ ವಿಜಯೇಂದ್ರ ಅವರ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ತಾವೆಲ್ಲರೂ ಕೂಡ ಗಮನಿಸಿರುವ ಹಾಗೆ ವಿಜೇಂದ್ರ ಬಣ ವರ್ಸಸ್ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ಅನ್ನುವಂತಹ ಪರಿಸ್ಥಿತಿ ರಾಜ್ಯ ಬಿಜೆಪಿಯಲ್ಲಿ ನಿರ್ಮಾಣ ಆಗಿತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬರೋಬ್ಬರಿ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ ನಂತರ ಈಗ ವಿಜೇಂದ್ರ ಅವರ ಪ್ರತಿಕ್ರಿಯೆ ಯಾವ ರೀತಿ ಇದೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅವರು ಟ್ವೀಟ್ ಮಾಡಿರುವಂತದ್ದನ್ನ ಈಗ ವೀಕ್ಷಕರ ಮುಂದೆ ಇಡ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿ ಲಕ್ಷಾಂತರ ಕಾರ್ಯಕರ್ತರನ್ನ ಹೊಂದುವ ಮೂಲಕ ವಿಶ್ವದಲ್ಲಿ ಅಗ್ರಮಾನ್ಯತೆ ಪಡೆದಿರುವ ರಾಜಕೀಯ ಪಕ್ಷ ಅಂತ ತಮ್ಮ ಪಾರ್ಟಿಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಪಕ್ಷದ ಹಿರಿಯರು ಹಾಗೂ ವರಿಷ್ಠರು ಈ ವಿಷಯದಲ್ಲಿ ಎಂದಿಗೂ ರಾಜಿ ಮಾಡಿಕೊಂಡಿರುವ ಉದಾಹರಣೆ ನಮ್ಮ ಮುಂದೆ ಇಲ್ಲ. ಅಂದ್ರೆ ಶಿಸ್ತಿನ ವಿಚಾರದ ಬಗ್ಗೆ, ಪಾರ್ಟಿಯ ತ್ಯಾಗದ ವಿಚಾರದ ಬಗ್ಗೆ ಪ್ರಾಶಸ್ತ್ಯವನ್ನ ಕೊಟ್ಟ ಹಂತದಲ್ಲಿ ಯಾವತ್ತೂ ಕೂಡ ನಾವು ರಾಜಿಯಾಗಿಲ್ಲ. ಸದ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧದ ಶಿಸ್ತು ಕ್ರಮ ವರಿಷ್ಠರು ಸುದೀರ್ಘ ಅವಧಿಯಿಂದ ಸ್ಥಿತಿಗತಿಗಳನ್ನ ಅವಲೋಕಿಸಿ ಅನಿವಾರ್ಯವಾಗಿ ತೆಗೆದುಕೊಂಡಿರುವ ಕ್ರಮವಾಗಿರುತ್ತೆ. ಇದನ್ನ ನಾವು ರಿಪೀಟ್ ಮಾಡೋದಾದ್ರೆ, ಸುದೀರ್ಘ ಅವಧಿಯಿಂದ ಸ್ಥಿತಿಗತಿಗಳನ್ನ ಅವಲೋಕಿಸಿ ಅನಿವಾರ್ಯವಾಗಿ ತೆಗೆದುಕೊಂಡಿರುವ ಕ್ರಮ ಆಗಿರುತ್ತೆ. ಪಕ್ಷದ ಬೆಳವಣಿಗೆಯಲ್ಲಿನ ಕಹಿ ಘಟನೆಗಳನ್ನ ಉಲ್ಲೇಖಿಸಿ ಪಕ್ಷದ ವರಿಷ್ಠರಿಗೆ ನಾನು ಯಾವತ್ತೂ ಕೂಡ ದೂರುಗಳನ್ನ ಹೇಳಿಕೊಂಡಿಲ್ಲ. ಅಂದರೆ ವಿಜೇಂದ್ರ ಅವರ ವಿರುದ್ಧ ಯಾರು ಏನೇ ಮಾತಾಡಿದ್ರು ಕೂಡ ನಾನು ಮಾತ್ರ ಯಾರಿಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಾಖಲಿಸಿಯೂ ಕೂಡ ಇಲ್ಲ. ಪೂಜ್ಯ ತಂದೆ ಯಡಿಯೂರಪ್ಪನವರು ಎಲ್ಲರನ್ನೂ ಸಮಚಿತ್ತ ಭಾವದಿಂದ ನೋಡಿ ಪಕ್ಷವನ್ನ ಕುಟುಂಬದಂತೆ ಬೆಳೆಸಿದ ಮಾದರಿಯಲ್ಲಿಯೇ ನಡಿಬೇಕು ಅನ್ನೋ ಸಂಕಲ್ಪ ಹೊತ್ತು ಸಂಘದ ಹಿರಿಯರು ಮತ್ತು ಪಕ್ಷದ ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿದ್ದೇನೆ. ಕೆಲ ದಿನಗಳ ಹಿಂದೆ ನಡೆದ ಕಹಿ ಪ್ರಸಂಗಗಳಿಂದ ಎಂದಿಗೂ ನಾನು ಉದ್ವೇಗಗೊಳ್ಳಲಿಲ್ಲ, ಯಾರೊಂದಿಗೂ ದುಃಖ ತೋಡಿಕೊಂಡಿಲ್ಲ. ಸಮರ್ಪಣೆ ತ್ಯಾಗದ ಪಾಠವನ್ನ ಹೇಳಿಕೊಡುವ ಸಂಸ್ಕಾರವಂತ ಸಂಘಟನೆಯ ವ್ಯವಸ್ಥೆಯಲ್ಲಿ ಬೆಳೆದು ಬಂದ ನಾನು ಸಹನೆ ತಾಳ್ಮೆಯನ್ನ ಜವಾಬ್ದಾರಿ ನಿರ್ವಹಿಸುವ ನಿಟ್ಟಿನಲ್ಲಿ ಆಧಾರ ಸ್ತಂಭ ಅಂತ ಪರಿಗಣಿಸಿ ಮುನ್ನಡೆದಿದ್ದೇನೆ. ಈ ನಿಟ್ಟಿನಲ್ಲಿ ವರಿಷ್ಠರು ತೆಗೆದುಕೊಂಡಿರುವಂತಹ ಶಿಸ್ತು ಕ್ರಮವನ್ನು ನಾನು ಸಂಭ್ರಮಿಸಲಾರೆ. ಬದಲಾಗಿ ಈ ಬೆಳವಣಿಗೆಯನ್ನ ದುರದೃಷ್ಟಕರವೆಂದು ದುಃಖಿಸುತ್ತೇನೆ. ನನಗೆ ದುಃಖ ಇದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಕಾರ್ಯಕರ್ತರು ವಿಶ್ವಾಸ ರಾಜಕಾರಣವನ್ನ ಎಲ್ಲರೊಡಗೂಡಿ ಮುಂದುವರಿಸಿ ಪಕ್ಷ ಸಂಘಟನೆಗೆ ಕಟ್ಟಕಡೆಯ ಕಾರ್ಯಕರ್ತರನ್ನು ಅಣಿಗೊಳಿಸುವ ನಿಟ್ಟಿನಲ್ಲಿ ಮುನ್ನಡೆಯಲಿದ್ದೇನೆ. ಭವಿಷ್ಯದಲ್ಲಿಯೂ ನಾನು ನಡೆಯುವ ಹಾದಿಯಲ್ಲಿ ಎಲ್ಲಾದರೂ ಎಡವಿದರೆ ಅದನ್ನ ತಿದ್ದಿ ತೀಡುವ ಅಧಿಕಾರ ಪಕ್ಷದ ಹಿರಿಯರೆಲ್ಲರಿಗೂ ಇದ್ದೇ ಇದೆ. ಎಲ್ಲರೂ ಸೇರಿ ರಚನಾತ್ಮಕ ಸಲಹೆಗಳನ್ನ ಸ್ವೀಕರಿಸಿ ಪಕ್ಷವನ್ನ ಮುನ್ನಡೆಸೋಣ ಅನ್ನೋ ನೀತಿಯಲ್ಲಿ ದಾಟಿಯಲ್ಲಿ ವಿಜೇಂದ್ರ ಅವರು ಹೇಳಿದ್ದಾರೆ. ಅಲ್ಲಿಗೆ ಅವರು ಕೊಟ್ಟಿರುವಂತಹ ಒಂದು ಸಂದೇಶ ಬಹಳ ಸ್ಪಷ್ಟವಾಗಿದೆ. ಅವರು ಈ ಒಂದು ನಿರ್ಧಾರವನ್ನ ಸಂಭ್ರಮಿಸೋದಿಲ್ಲ, ದುಃಖಿತನಾಗಿದ್ದೇನೆ ಅಂತ ಹೇಳಿದ್ದಾರೆ. ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ, ಮತ್ತೊಂದ್ ಕಡೆ ವಿಜಯಪುರದ ಯತ್ನಾಳ್ ಕಚೇರಿ ಖಾಲಿ ಖಾಲಿ. ಜನ ಜಂಗುಳಿಯಿಂದ ತುಂಬ್ತಾ ಇದ್ದಂತ ಕಚೇರಿ ಈಗ ಯಾರು ಇಲ್ಲದೆ ಬಣಗುಡ್ತಾ ಇದೆ. ಯತ್ನಾಳ್ ಕಚೇರಿಯ ಸಿಬ್ಬಂದಿ ಆಪ್ತರು ಕೂಡ ಸೈಲೆಂಟ್ ಆಗಿದ್ದಾರೆ ಈ ಒಂದು ಬೆಳವಣಿಗೆಯಿಂದ. ಶಾಸಕ ಯತ್ನಾಳ್ ಉಚ್ಚಾಟನೆಯ ಹಿನ್ನೆಲೆ ಈಗ ಅವರ ಕಚೇರಿ ಖಾಲಿ ಖಾಲಿ ಹೊಡಿತಾ ಇದೆ. ವಿಜಯಪುರದ ಯತ್ನಾಳ್ ಕಚೇರಿ ಫುಲ್ ಖಾಲಿಯಾಗಿದೆ. ಜನಜಂಗುಳಿ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ರು ಶಾಸಕರನ್ನ ಭೇಟಿಯಾಗಿ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ. ಆದ್ರೆ ಉಚ್ಚಾಟನೆಯ ನಿರ್ಧಾರ ಆಚೆ ಬರ್ತಾ ಇದ್ದಂತೆ ಅವರ ಕಚೇರಿ ಫುಲ್ ಖಾಲಿ ಹೊಡಿತಾ ಇದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಚೇರಿ. ಕಚೇರಿಯ ಮುಂಭಾಗದಲ್ಲಿ ಬೆರಳೆಣಿಕೆಯಷ್ಟು ವಾಹನಗಳು ಮಾತ್ರ ಇದೆ. ಈ ಕಚೇರಿಯ ಮುಂಭಾಗ ಆವರಣ, ಕಚೇರಿಯ ಒಳಗೆ ಹೊರಗೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಯಾವಾಗ್ಲೂ ತುಂಬಿ ತುಳುಕ್ತಾ ಇದ್ರು. ಆದರೆ ಇವತ್ತು ಸಂಪೂರ್ಣ ಕಚೇರಿ ಪಣಗುಡ್ತಾ ಇದೆ. ಉಚ್ಚಾಟನೆಯ ಈ ನಿರ್ಧಾರ ಮತ್ತು ಈ ರೀತಿಯ ಬೆಳವಣಿಗೆಯಿಂದ ಸಹಜವಾಗಿ ಅವರ ಹಿಂಬಾಲಕರು, ಬೆಂಬಲಿಗರು, ಆಪ್ತರು ಎಲ್ಲರೂ ಕೂಡ ಶಾಕ್ ಅಲ್ಲಿದ್ದಾರೆ. ಸ್ವತಃ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಮುಂದೆ ಏನು ಅನ್ನುವಂತಹ ಪ್ರಶ್ನೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಆದಿಯಾಗಿ ಅವರ ಹಿಂಬಾಲಕರನ್ನ ಕಾಡ್ತಾ ಇದೆ.
ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ತಾತ್ಕಾಲಿಕವಾಗಿ ಈಗ ಅಂತಲ್ಲ, ನಮ್ಮ ಹಿಂದಿನಿಂದ ನಡೆದು ಬಂದಂತ ಎಲ್ಲವನ್ನು ನೋಡಿದ್ರೆ AK ಸುಬ್ಬಯ್ಯರಿಂದ ಹಿಡಿದು ನೀವು ನೋಡಿದಿರಿ ತುಂಬಾ BB ಶಿವಪ್ಪರು ಮತ್ತೊಂದು ಆದ ಕಾರಣ ಯಾವುದೇ ಪರಿಣಾಮ ಪಾರ್ಟಿಯ ಮೇಲೆ ಬೀರುವುದಿಲ್ಲ, ಪಾರ್ಟಿಯ ಕಾರ್ಯಕರ್ತರಿಗೆ ಅಶಿಸ್ತನ್ನು ಟಾಲರೇಟ್ ಮಾಡುವುದಿಲ್ಲ ಅಂತ ಹೇಳುವಂತ ಇಂಡೈರೆಕ್ಟ್ ಆದಂತ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಒಂದು ಈಗ ಇದು ಶಿಸ್ತು ಕ್ರಮವ ಅಥವಾ ಪಾರ್ಟಿಗೆ ಅನಿವಾರ್ಯವಾಗಿತ್ತ?
ಸರ್, ಇದು ಕೇಂದ್ರದವರೇ, ಈ ಪ್ರಶ್ನೆಗೆ ಕೇಂದ್ರದವರೇ ಉತ್ತರ ಕೊಡಬೇಕು. ನನ್ನ ಅಭಿಪ್ರಾಯದಲ್ಲಿ
ಸದಾನಂದ ಗೌಡ್ರೆ, ಈಗ ಬಸವನಗೌಡ ಪಾಟೀಲ್ ಅವರಿಗೆ ಈಗ ಉಚ್ಚಾಟನೆ ಆಯ್ತು. ಈಗ ಕಾಂಗ್ರೆಸ್ ಜೊತೆ ನೇರವಾಗಿ ಕಾಣಿಸ್ಕೊಂಡಿರುವಂತ ಎಸ್ ಟಿ ಸೋಮಶೇಖರ್ ಇರ್ಬೋದು ಅಥವಾ ಹೆಬ್ಬಾರ್ ಅವ್ರಿಗೆ ಏನ್ ಕತೆ ಅಂತ?
ಸರ್, ಅವರಿಗೆ ಆಗ್ಲೇಬೇಕು ಸರ್. ನಾನು ಕೋರ್ ಕಮಿಟಿಯಲ್ಲಿ ಇದರ ಬಗ್ಗೆ ಭಾರಿ ತೀಕ್ಷ್ಣವಾಗಿ ಫೈಟ್ ಔಟ್ ಮಾಡಿ, ಮೊನ್ನೆ ಕೋರ್ ಕಮಿಟಿ 3.5 ಗಂಟೆ ನಡೆದಿದೆ, ಗೊತ್ತಿರಲಿ ನಿಮ್ಗೆ, ನಾನೇನು ಸುಮ್ಮನೆ ಕೂತ್ಕೊಂಡಿಲ್ಲ. 3.5 ಗಂಟೆ ಕೋರ್ ಕಮಿಟಿಯಲ್ಲಿ ಈ ಎಲ್ಲದರ ಬಗ್ಗೆ ಪ್ರಸ್ತಾಪ ಮಾಡಿ ಅದರ ನಂತರವೇ ಈ ಹಂತಕ್ಕೆ ಹೋಗಿದೆ ಅಂತ ನಾನು ಭಾವಿಸ್ತೇನೆ. ನಾನು ಮಾತಾಡಿ ಅಂತಲ್ಲ, ಆದ್ರೆ ಏನೋ ಒಂದು ಗಮನಕ್ಕೆ ತರಬೇಕಾದನ್ನು ತಂದಿದ್ದೇವೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಹಲೋ
ಕೊಟ್ರಿ, ಆ ನೋಟಿಸ್ ಅನ್ನ ಕೊಟ್ಟಿ 72 ಗಂಟೆಯಲ್ಲಿ ಉತ್ತರ ಕೊಡಬೇಕು ಅಂತ ಹೇಳಿದ್ರಿ. basanagouda patil yatnal ಅವ್ರಿಗೂ ಕೂಡ ಈ ಹಿಂದೆ ನೋಟಿಸ್ ಅನ್ನ ಕೊಟ್ಟಿದ್ರಿ, ಅವರು ನಾನು ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಸುಮಾರು 12 ಪುಟಗಳು. ನನಗೆ ನೋಟಿಸ್ ಕೊಟ್ಮೇಲೆ ನನಗೆ ಗೊತ್ತು ಏನ್ ಮಾಡ್ಬೇಕು ಅಂತ ಹೇಳಿ. ಈಗ ಯತ್ನಾಳ್ ಅವ್ರು ಸುಮ್ನೆ ಇರ್ತಾರ ಅವರನ್ನ ಉಚ್ಚಾಟನೆ ಮಾಡಿದ್ಮೇಲೆ?
ಸರ್ ಈ ಪ್ರಶ್ನೆ ಅವರಲ್ಲೇ ಕೇಳಬೇಕು. ಆದ್ರೆ ಡಿಲೇ ಆಗಿರ್ಬೋದು. ಒಂದು ನೀವು ಹೇಳುವಂತದ್ದನ್ನು ನಾನು ಒಪ್ಕೊಳ್ತೇನೆ, ಡಿಲೇ ಆಗಿರುವಂತದ್ದು ಮತ್ತು ಆ ಟೈಮ್ ಇದು ಹೆಚ್ಚು ಕಡಿಮೆ ಆಗಿರುವಂತದ್ದು ಇದೆಲ್ಲ. ಆದ್ರೆ ಎಲ್ಲ ಒಂದು ಹಂತದಲ್ಲಿ ಒಂದು ಲಾಜಿಕಲ್ ಎಂಡಿಗೆ ತಗೊಂಡು.